ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ವಚನ ಶ್ರೀದೇವಿ ಮಹಾತ್ಮೆ 4ನೇಯ ಅಧ್ಯಾಯ, ಮಹಿಷಾಸುರನ ಸೈನ್ಯದ ಸಂಹಾರ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸೂತ ಪುರಾಣಿಕರು ಶೌನಕರನ್ನು ಕುರಿತು ದೇವಿ ಮಹಾತ್ಮೆಯ ಮುಂದಿನ ಭಾಗವನ್ನು ನಿರೂಪಿಸಿದರು. ಬ್ರಹ್ಮ ವಿಷ್ಣುಗಳಿಬ್ಬರು ಶಿವನು ಎಲ್ಲಿ ಹೋದನೆಂದು ಹುಡುಕುತ್ತಾ ಧರೆಗಿಳಿದು ಬಂದರು. ಆಗ ಸಮುದ್ರದ ನೀರು ಇಂಗಿತ್ತು, ಭೀಕರ ಶಬ್ದಗಳು ಕೇಳಿಬರುತ್ತಿತ್ತು ಹಾಗೂ ಎಲ್ಲೆಡೆ ಕೋಲಾಹಲ ಉಂಟಾಗಿತ್ತು. ಶ್ರೀಹರಿಯು ಬ್ರಹ್ಮನನ್ನು ಈ ಬಗ್ಗೆ ಕೇಳಿದಾಗ ತಾನು ಬ್ರಹ್ಮಾಂಡವನ್ನು ನೋಡಲು ಹೋದಾಗ ಶೂನ್ಯವನ್ನು ಕಂಡೆನೆಂದು ಅದರಲ್ಲಿ ಭಯಂಕರ ಶಬ್ದವಾಯಿತೆಂದು ಹೇಳಿದನು. ಶಿವನು ಅಷ್ಟು ಹೊತ್ತಿಗೆ ಅಲ್ಲಿಗೆ ಬಂದು, ಹೇ ಬ್ರಹ್ಮ, ವಿಷ್ಣುವಿನ ದೇಹದ ಮೇಲೆ ರಾಕ್ಷಸರ ರಕ್ತಗಳ ಕಲೆ ಹೇಗಾಯಿತು? ಆ ರಾಕ್ಷಸರು ಯಾರು? ಈ ವಿಷಯವನ್ನು ವಿವರವಾಗಿ ತಿಳಿಸೆಂದು ಕೇಳಿದನು. ಬ್ರಹ್ಮನು ಅದಕ್ಕೆ ಉತ್ತರವಾಗಿ ನಸುನಗುತ್ತಾ, ನಾನು ವಿಷ್ಣುವಿನ ವಿರಾಟ್ ಶರೀರವನ್ನು ಹೊಕ್ಕಾಗ ಹೊರಬರಲು ದಾರಿ ಕಾಣಲಿಲ್ಲ. ಆಗ ನಾನು ಆತನ ನಾಭಿಯಿಂದ ಹೊರಬಂದೆ. ಅದೇ ಸಮಯದಲ್ಲಿ ಶ್ರೀಹರಿಯ ಎರಡೂ ಕಿವಿಗಳಿಂದ ಮಧುಕೈಟಭರೆಂಬ ರಾಕ್ಷಸರು ಜನಿಸಿದರು. ಕೋಪದಿಂದ ಯುದ್ಧಕ್ಕೆ ನನ್ನನ್ನು ಆಹ್ವಾನಿಸಿದರು. ಅವರನ್ನು ಕೊಲ್ಲಲು ಅಸಮರ್ಥನಾದ ನಾನು ಯೋಗಮಾಯೆಯನ್ನು ಧ್ಯಾನ ಮಾಡಿ ಭಗವಾನ್ ನಾರಾಯಣನನ್ನು ಯೋಗ ನಿದ್ರೆಯಿಂದ ಎಚ್ಚರಿಸೆಂದು ಪ್ರಾರ್ಥಿಸಿದೆನು. ಆಕೆಯು ಶ್ರೀಹರಿಯನ್ನು ಎಬ್ಬಿಸಿದ ನಂತರ ದೇವದೇವನಾದ ಶ್ರೀಮನ್ನಾರಾಯಣನು ರಾಕ್ಷಸರನ್ನು ಸಂಹರಿಸಿದನು. ಇದನ್ನು ಕೇಳಿದ ಶಿವನು ಸಂತೋಷಗೊಂಡು, ಪರಾಶಕ್ತಿಯಾದ ಮಹಾದೇವಿಯು ಲೋಕಕಲ್ಯಾಣಕ್ಕಾಗಿ ಇಷ್ಟು ಕಷ್ಟಪಟ್ಟಳೆ ಎಂದು ಸಂತೋಷದಿಂದ ಬ್ರಹ್ಮ ವಿಷ್ಣು ಇವರನ್ನು ಅಭಿನಂದಿಸಿದನು. ಮಧುಕೈಟಭರು ರಕ್ತದಿಂದ ತೊಯ್ದ ಪ್ರದೇಶವು ಮೇದಿನಿ ಎನಿಸಿತು. ಅವರ ಮೂಳೆಗಳೇ ಪರ್ವತಗಳಾದವು. ಭೂಲೋಕ, ಪಾತಾಳ, ವೈಕುಂಠ, ಕೈಲಾಸ ಲೋಕಗಳು ಆವಿರ್ಭವಿಸಿದವು. ಮಾನವ, ದೇವ, ರಾಕ್ಷಸ ಜೀವಿಗಳು ಹುಟ್ಟಿಕೊಂಡವು. ಸೃಷ್ಟಿ ಸ್ಥಿತಿ ಲಯಕಾರಣರಾದ ಬ್ರಹ್ಮ, ವಿಷ್ಣು, ಶಿವ ಇವರುಗಳು ಅಧಿಪತಿಗಳೆನಿಸಿದರು. ಆ ಯೋಗಮಾಯೆಯ ಕೃಪೆಯಿಂದ ಪ್ರಪಂಚವು ಅದ್ಭುತವಾಗಿ ಸೃಷ್ಟಿಯಾಯಿತು. ಕೃತ, ತ್ರೇತ, ದ್ವಾಪರ ಯುಗಗಳ ಕಾಲಚಕ್ರವು ಉರುಳಿ ಬಹುಕಾಲ ಸಂದಿತು. ಸಾವರ್ಣಿಕ ಮನ್ವಂತರ ಬಂದಿತು. ಆಗ ಮಹಿಷಾಸುರನೆಂಬ ದೈತ್ಯನು ದೇವತೆಗಳ ಮೇಲೆ ಯುದ್ಧವನ್ನು ಘೋಷಿಸಿದನು. ಪರಾಕ್ರಮಿಯಾದ ಆ ದೈತ್ಯನು ದೇವತಾ ಸೈನ್ಯವನ್ನು ಗೆದ್ದು ದಿಕ್ಪಾಲಕರನ್ನು ಸೋಲಿಸಿ ದೇವಲೋಕವನ್ನು ಗೆದ್ದುಕೊಂಡನು. ಇಂದ್ರನೇ ಮೊದಲಾದ ದೇವತೆಗಳು ಅಲ್ಲಿಂದ ಪಲಾಯನ ಮಾಡಿದರು. ಮಹಿಷಾಸುರನು ಸ್ವರ್ಗಲೋಕದ ಅಧಿಪತಿಯಾದನು. ಮಹಿಷಾಸುರನ ಬಾಧೆಯಿಂದ ಕಂಗೆಟ್ಟ ದೇವತೆಗಳು ಚಿಂತಾಕ್ರಾಂತರಾಗಿ ಬ್ರಹ್ಮದೇವನ ಬಳಿಗೆ ಹೋಗಿ ತಮ್ಮನ್ನು ಕಾಪಾಡುವಂತೆ ಕೇಳಿಕೊಂಡರು. ಆಗ ಬ್ರಹ್ಮದೇವನು ದೇವತೆಗಳೊಡಗೂಡಿ ಶಿವನಲ್ಲಿಗೆ ಬಂದು ಮಹಿಷಾಸುರನ ಉಪಟಳವನ್ನು ವಿವರಿಸಿದನು. ಶಿವನಿಗೆ ಅಸಾಧ್ಯವಾದ ಸಿಟ್ಟು ಬಂದಿತು. ಈ ದೈತ್ಯನನ್ನು ಕೊಲ್ಲಲೇಬೇಕು, ಆದರೆ ಈ ಕೆಲಸ ನಮ್ಮಿಂದ ಸಾಧ್ಯವಿಲ್ಲ. ನಡೆಯಿರಿ, ಭಗವಾನ್ ನಾರಾಯಣನ ಬಳಿ ಹೋಗೋಣ ಎಂದು ಎಲ್ಲರೂ ಕ್ಷೀರಸಾಗರಕ್ಕೆ ಹೊರಟರು. ಶೇಷಶಾಯಿಯಾದ ವಿಷ್ಣುವು ಬ್ರಹ್ಮ, ಶಿವ ಹಾಗೂ ಇತರ ದೇವತೆಗಳನ್ನು ನೋಡಿ, ಏನಿದು ಆಶ್ಚರ್ಯ, ನೀವೆಲ್ಲರೂ ಒಟ್ಟಿಗೆ ಬಂದಿರುವಿರಿ, ಕಾರಣವೇನು ಎಂದು ವಾತ್ಸಲ್ಯದಿಂದ ಕೇಳಿದನು. ಬ್ರಹ್ಮಾದಿ ದೇವತೆಗಳು ಭಗವಂತನಿಗೆ ಭಕ್ತಿಯಿಂದ ನಮಸ್ಕರಿಸಿ ದುಷ್ಟ ಅಸುರನಾದ ಮಹಿಷಾಸುರನನ್ನು ಸಂಹಾರ ಮಾಡಿ ಕಾಪಾಡು ಎಂದು ಬೇಡಿದರು. ಆಗ ನಾರಾಯಣನ ಕಣ್ಣುಗಳಿಂದ ಅಗ್ನಿಜ್ವಾಲೆ ಹೊರಟಿತು. ಶಿವ, ಬ್ರಹ್ಮ ಇವರಿಬ್ಬರ ಕಣ್ಣುಗಳಿಂದಲೂ ಕೋಪಜ್ವಾಲೆ ಹೊರಟಿತು. ಸಕಲ ದೇವತೆಗಳ, ಋಷಿಗಳ, ಸಿದ್ಧರ, ಶಿವಗಣಗಳ ತೇಜಸ್ಸೆಲ್ಲವೂ ಒಂದುಗೂಡಿ ಪರ್ವತಾಕಾರದಲ್ಲಿ ಉರಿಯತೊಡಗಿತು. ಈ ತೇಜಸ್ಸುಗಳ ಪ್ರಕಾಶದಿಂದ ಸಕಲ ದಿಕ್ಕುಗಳು ದೇದೀಪ್ಯಮಾನವಾದವು. ಈ ತೇಜೋರಾಶಿಯು ಒಟ್ಟುಗೂಡಿ ಒಂದು ಸ್ತ್ರೀ ರೂಪವನ್ನು ತಾಳಿತು. ಶಿವನ ತೇಜಸ್ಸು ಆಕೆಯ ಕೇಶವಾಯಿತು. ಕೇಶವನ ತೇಜಸ್ಸು ಭುಜಗಳಾದವು. ಸೂರ್ಯ, ಚಂದ್ರ ಮತ್ತು ಅಗ್ನಿದೇವರ ತೇಜಸ್ಸು ಆಕೆಯ ಮೂರು ಕಣ್ಣುಗಳಾದವು. ಬ್ರಹ್ಮನ ತೇಜಸ್ಸು ಆಕೆಯ ಹಲ್ಲುಗಳಾದವು. ಕುಬೇರನ ತೇಜಸ್ಸು ನಾಸಿಕವಾಯಿತು. ಇಂದ್ರಶಕ್ತಿಯು ಆಕೆಯ ಸೊಂಟವಾಯಿತು. ವಾಯುವಿನ ತೇಜಸ್ಸು ಆಕೆಯ ಕಿವಿಗಳಾದವು. ವಸುಗಳ ತೇಜಸ್ಸು ಕೈಬೆರಳಾದವು. ಹೀಗೆ ಪ್ರಜ್ವಲಿಸುವ ದೇವತಾ ತೇಜಸ್ಸಿನಿಂದ ಪರಬ್ರಹ್ಮ ಶಕ್ತಿ ಸ್ವರೂಪಿಣಿಯಾದ ದೇವಿಯು ಆವಿರ್ಭವಿಸಿದಳು. ಈ ರೀತಿ ಜಾಜ್ವಲ್ಯಮಾನಳಾಗಿ ಕಂಗೊಳಿಸುತ್ತಿದ್ದ ದೇವಿಗೆ ದೇವತೆಗಳು ತಮ್ಮ ಆಯುಧಗಳನ್ನು ಬಳುವಳಿಯಾಗಿ ನೀಡಿದರು. ಬ್ರಹ್ಮನು ಅಕ್ಷಮಾಲೆ, ಕಮಂಡಲುಗಳನ್ನು, ವಿಷ್ಣುವು ಶಂಖ, ಚಕ್ರ, ಗದೆಗಳನ್ನು, ಶಿವನು ಚಂದ್ರ, ಕಲೆ, ಪಾಶುಪತಾಸ್ತ್ರ, ಶೂಲ, ಢಮರುಗಗಳನ್ನು, ಇಂದ್ರನು ವಜ್ರಾಯುಧವನ್ನು, ಯಮನು ದಂಡಾಯುಧವನ್ನು, ಕುಬೇರನು ಶಕ್ತಿಶಾಲಿಯಾದ ಖಡ್ಗ ಹಾಗೂ ಪಾತ್ರೆಯನ್ನು, ವಿಶ್ವಕರ್ಮನು ಗಂಡುಗೊಡಲಿಯನ್ನು ನೀಡಿದನು. ಭಗವಾನ್ ಮಹಾವಿಷ್ಣುವು ಆಕೆಗೆ ಪೀತಾಂಬರ ಕೌಸ್ತುಭಮಣಿಯನ್ನು ಕೊಟ್ಟರೆ ಶಿವನು ವ್ಯಾಘ್ರಜನನ್ನು ನೀಡಿದನು. ಬ್ರಹ್ಮನು ಮುತ್ತಿನ ಹಾರಗಳನ್ನು ನೀಡಿದನು. ಹೀಗೆ ದೇವಿಯು ಕಿರೀಟ, ಕುಂಡಲ, ಕವಚ, ಕಂಕಣ, ಪದಕ, ಕೇಯೂರ, ನೋಪುರ ಮೊದಲಾದ ಆಭರಣಗಳನ್ನು ಧರಿಸಿ ರಾರಾಜಿಸಿದಳು. ಆಕೆಯ ರೋಮ ರೋಮಗಳಲ್ಲೂ ಸೂರ್ಯನ ಪ್ರಭೆ ಪ್ರಕಾಶವನ್ನು ಬೀರಿದರು. ಸಕಲ ದೇವತೆಗಳು ದೇವಿಗೆ ಯಜ್ಞೋಪವೀತವನ್ನು ಅರ್ಪಿಸಿ ಅಕ್ಷತೆಯನ್ನಿಟ್ಟು ಆರತಿಯನ್ನು ಬೆಳಗಿ, ಮಹಾತಾಯಿ, ಮಹಿಷಾಸುರನನ್ನು ಸಂಹರಿಸಲು ನಡೆ, ನಮ್ಮ ಕಷ್ಟಗಳನ್ನು ಸಂಹರಿಸು ಎಂದು ಏಕಕಂಠದಿಂದ ಆಕೆಯನ್ನು ಪ್ರಾರ್ಥಿಸಿದರು. ಆ ಸಮಯದಲ್ಲಿ ದೇವದುಂದುಂಬಿಗಳು ಮೊಳಗಿದವು, ಛತ್ರಚಾಮರಗಳು ಹಾರಾಡಿದವು. ಎಲ್ಲ ದಿಕ್ಕುಗಳಲ್ಲಿಯೂ ಜಯ ಜಯ ಘೋಷ ಮಾರ್ಧನಿಗೊಂಡಿತು. ದೇವಿಯು ದಿವ್ಯ ಸಿಂಹವನ್ನು ನೆನೆದಳು. ಆಗ ದೈತ್ಯ ಭಯಂಕರವಾದ ಮಹಾನ್ ಸಿಂಹವು ಅಲ್ಲಿ ಕಾಣಿಸಿಕೊಂಡಿತು. ಮಂಗಳವಾದ್ಯಗಳ ನಡುವೆ ದೇವಿಯು ಸಿಂಹವನ್ನೇರಿ ಕುಳಿತುಕೊಂಡಳು. ತನ್ನ ಸಹಸ್ರ ಸಹಸ್ರ ತೋಳುಗಳಲ್ಲಿ ಅಸಂಖ್ಯಾತ ಧನುರ್ಬಾಣಗಳನ್ನು ಹಿಡಿದು ಹೆಡೆಯೇರಿಸಿದಳು. ದೇವಿಯ ಧನುಸ್ಸಿನ ಟೇಂಕಾರದಿಂದ ಬ್ರಹ್ಮಾಂಡವೆಲ್ಲ ಶಬ್ದವಾವರಿಸಿತು. ದೇವತೆಗಳಿಗೆಲ್ಲ ತಮ್ಮ ಜಯ ಇನ್ನು ಖಚಿತ ಎಂದು ಅತ್ಯಾನಂದವಾಯಿತು. ಇತ್ತ ಮಹಿಷಾಸುರನ ರಾಜ್ಯದಲ್ಲಿ ದುಷ್ಟ ಶಕುನಗಳು ಕಾಣಿಸಿಕೊಂಡವು. ಅನೇಕ ರಾಕ್ಷಸ ಸ್ತ್ರೀಯರಿಗೆ ಗರ್ಭಪಾತವಾಯಿತು. ಮಹಾನ್ ಶಬ್ದದಿಂದ ತತ್ತರಿಸಿದ ಆತನು, ಇಂತಹ ಪ್ರಬಲ ಶಕ್ತಿಶಾಲಿ ಯಾರಿರಬಹುದು? ತ್ರಿಮೂರ್ತಿಗಳ ಸಹಿತರಾದ ದೇವತೆಗಳನ್ನು ಸೋಲಿಸುವ ಶಕ್ತಿ ನನಗಿದೆ. ಹೀಗಿರುವಾಗ ಇದು ಯಾರ ಪರಾಕ್ರಮ ಎಂದು ಆಶ್ಚರ್ಯಪಟ್ಟನು. ಆಗ ಆತನ ಸೇನಾಧಿಪತಿಯಾದ ಚಕ್ಷುರಾಖ್ಯ ದೈತ್ಯನು ಬಂದು, ಹರಿಯೋ ಹರನೋ ಯಾರಾದರೇನು, ಈ ಕ್ಷಣದಲ್ಲಿ ಅವರನ್ನು ಇಲ್ಲಿಗೆ ಕರೆತರುತ್ತೇನೆ ಎಂದು ಹೇಳುತ್ತಾ ರಥವೇರಿ ಹೊರಟನು. ಈ ಚಕ್ಷುರಾಖ್ಯ ದೈತ್ಯನು ಮಹಿಷಾಸುರನಿಗೆ ಸಮಾನ ಬಲವುಳ್ಳವನು. ಅವನ ಹಿಂದೆ ಅಸಂಖ್ಯಾತವಾದ ಬಲಿಷ್ಠ ದೈತ್ಯ ಸೈನ್ಯವಿತ್ತು. ಸಹಸ್ರ ಅಕ್ಷೋಹಿಣಿ ಸೈನ್ಯ, ದಶಲಕ್ಷಕ್ಕೂ ಮೀರಿದ ರಥ, ಅಶ್ವ, ಗಜ, ಪದಾದಿ ಸೈನ್ಯಗಳು ಹೊರಟವು. ಈ ಸೇನಾಪತಿಯ ಜೊತೆ ರುದಗ್ರ, ರಸಿಲೋಮ ಮುಂತಾದ ರಾಕ್ಷಸರಾಜರು ಲಕ್ಷೋಪಲಕ್ಷ ಸೈನ್ಯದೊಡನೆ ಯುದ್ಧಕ್ಕೆ ಹೊರಟರು. ಆಗ ಮಹಿಷಾಸುರನು ತನ್ನ 1700 ಅಕ್ಷೋಹಿಣಿ ಸೈನ್ಯದೊಡನೆ ಮುಂದಕ್ಕೆ ಹೊರಟನು. ಆ ದೈತ್ಯ ಸೈನ್ಯವು ಎದುರಾದೊಡನೆ ಮಹಾಲಕ್ಷ್ಮಿಯು ಭಯಂಕರ ರೂಪದಿಂದ ಅಲ್ಲಿ ನಿಂತಳು. ಇಂದ್ರನು ಜಯಕಾರ ಮಾಡಿದರೆ ಶಿವನು, ಬ್ರಹ್ಮನು ಚಾಮರ ಬೀಸುತ್ತಿದ್ದರು. ವಿಷ್ಣುವು ಛತ್ರಿಯನ್ನು ಹಿಡಿದಿದ್ದನು. ದೇವತೆಗಳು ವೇದಘೋಷ ಮಾಡುತ್ತಿದ್ದರು. ಕೋದಂಡವನ್ನು ಹಿಡಿದು ಆ ದೇವಿಯು ಮಹಿಷಾಸುರ ಸೈನ್ಯವನ್ನು ನೋಡಿ ತನ್ನ ಅಕ್ಷಯ ಬಾಣಗಳನ್ನು ರಾಕ್ಷಸರ ಮೇಲೆ ಮಳೆ ಸುರಿಸಿದಳು. ಆ ರಕ್ಕಸರ ಮೇಲೆ ಬಾಣಗಳ ಬಲೆಯಂತೆ ನಿಂತವು.
ಆಗ ಮುಂದೆ ನುಗ್ಗಿ ಬಂದ ದೈತ್ಯರು, ಆಶ್ಚರ್ಯ ಆಶ್ಚರ್ಯ, ಒಬ್ಬ ಹೆಂಗಸು ಇಷ್ಟು ಬಲಶಾಲಿಯಾಗಿದ್ದಾಳೆಯೇ, ಅವಳನ್ನು ಸೀಳಿಬಿಡಿ ಎಂದು ಮುನ್ನುಗ್ಗಿದರು. ಕ್ಷಣಾರ್ಧದಲ್ಲಿ ಆ ರಾಕ್ಷಸರು ಕತ್ತಿ, ಕೊಡಲಿ, ಗುರಾಡಿ, ದಂಡ, ಈಟಿ, ಭರ್ಜಿ, ಬಂಡಿನಾಲ ಮೊದಲಾದ ಆಯುಧಗಳನ್ನು ದೇವಿಯ ಮೇಲೆ ಎಸೆದರು. ಆದರೆ ಆಕೆಯು ಮಂದರ ಪರ್ವತದಂತೆ ನಿಶ್ಚಲವಾಗಿ ನಿಂತು ಆ ಶಸ್ತ್ರಾಸ್ತ್ರಗಳನ್ನು ಕ್ಷಣಾರ್ಧದಲ್ಲಿ ತುಂಡರಿಸಿದಳು. ದೇವತೆಗಳತ್ತ ನೋಡಿ, ನೀವು ಇಲ್ಲಿ ನಿಲ್ಲುವುದು ಬೇಡ, ನಾನು ಇವರನ್ನು ನಾಶ ಮಾಡುತ್ತೇನೆ. ನೀವು ಗಗನದಲ್ಲಿ ನಿಂತು ಈ ರಾಕ್ಷಸರ ಸಾವಿನ ವೈಖರಿಯನ್ನು ನೋಡಿರಿ ಎಂದು ದೇವಿಯು ಆಜ್ಞಾಪಿಸಿದಳು. ಆಗ ಅಲ್ಲಿ ನೆರೆದಿದ್ದ ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತು ದೇವಿಯ ಪರಾಕ್ರಮವನ್ನು ವೀಕ್ಷಿಸತೊಡಗಿದರು. ಆಕೆಯು ರಾಕ್ಷಸರ ಬಾಣಗಳನ್ನು ಮುರಿದು ಆನೆಗಳನ್ನು ಸೀಳಿ ರಥಗಳನ್ನು ಪುಡಿ ಪುಡಿ ಮಾಡಿ ರಕ್ಕಸರ ಶಿರಗಳನ್ನು ರಾಶಿ ರಾಶಿಯಾಗಿ ಕತ್ತರಿಸಿ ಹಾಕಿದಳು. ಕಂಗೆಡದ ರಾಕ್ಷಸರು ಹಿಂತೆಗೆಯುವುದು ಬೇಡ, ಇವಳನ್ನು ಕೊಂದು ರಕ್ತ ಹೀರೋಣ ಎಂದು ಘರ್ಜಿಸುತ್ತಾ ಸೂರ್ಯನನ್ನು ಕತ್ತಲು ಆವರಿಸುವಂತೆ ದೇವಿಯನ್ನು ಮುತ್ತಿದರು. ಆಕೆಯ ವಾಹನವಾದ ಸಿಂಹವನ್ನು ಗಾಯಗೊಳಿಸಿದರು. ದೇವಿಯು ಆ ರಕ್ಕಸರನ್ನು ಖಡ್ಗದಿಂದ ತಿವಿದು ಅವರ ವಾಹನಗಳನ್ನು ಕೊಂದು ಆ ಮಹಾಸೈನ್ಯವನ್ನು ಜರ್ಜರಿತಗೊಳಿಸಿದಳು. ಅವರ ಆನೆಗಳನ್ನು, ರಥಗಳನ್ನು ಧ್ವಂಸ ಮಾಡಿ ಸೈನ್ಯವನ್ನು ಹಿಮ್ಮೆಟ್ಟಿಸಿದಳು. ಚಕ್ಷುರಾಖ್ಯನು ತನ್ನ ಸೈನಿಕರಿಗೆ ಅವಳನ್ನು ಹಿಡಿದು ಕೈಕಾಲು ಕಟ್ಟಿ ಹಾಕಿ ಎಂದು ಆಜ್ಞಾಪಿಸಿದನು. ಒಡನೆಯೇ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ರಾಕ್ಷಸರು ದೇವಿಯನ್ನು ಎಲ್ಲಾ ಕಡೆಯಿಂದಲೂ ಮುತ್ತಿಕೊಂಡರು. ರಾಕ್ಷಸರ ಸೈನ್ಯವನ್ನು ನೋಡಿ ಅಟ್ಟಹಾಸ ಮಾಡಿದ ದೇವಿಯು ತನ್ನ ಬಾಣಗಳಿಂದ ಬಂದ ಬಂದ ರಾಕ್ಷಸರ ತಲೆಗಳನ್ನೆಲ್ಲ ಕತ್ತರಿಸಿ ಶೂಲದಿಂದ ಕೆಲವರನ್ನು ಕೊಂದು ಆನೆಗಳನ್ನು, ರಾವುತಗಳನ್ನು ಕೊನೆಗಾಣಿಸಿದಳು. ರಾಕ್ಷಸ ರಕ್ತದ ನದಿಯು ಪ್ರವಾಹದಂತೆ ಹರಿಯಿತು. ಆ ಯುದ್ಧ ಸ್ಥಾನದಲ್ಲಿ ಅಲ್ಲಲ್ಲಿ ಚೆಲ್ಲಾಡಿದ ಕರುಳು ಮಾಂಸಖಂಡ ಕೈಕಾಲುಗಳು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಚೆಲ್ಲಾಡಿದವು. ದೈತ್ಯರಥ ಚಕ್ರದ ಗಾಲಿಗಳು ರಕ್ತದ ಮಡುವಿನಲ್ಲಿ ಹೊತ್ತು ಹೋದವು. ಮೃತ ರಾಕ್ಷಸರ ಪರಿವಾರದವರು ಒಬ್ಬರಿಗೊಬ್ಬರು ರಕ್ತತರ್ಪಣ ನೀಡಿದರು. ಅವರ ಕತ್ತರಿಸಿದ ಶಿರಗಳೇ ಪಾತ್ರೆಗಳು, ರಕ್ತವೇ ತುಪ್ಪ, ನರಗಳೇ ದರ್ಬೆ, ಮಾಂಸವೇ ಪಿಂಡವಾಗಿ ದೈತ್ಯಕುಲದ ಶ್ರಾದ್ದವು ನಡೆಯಿತು. ಆ ಮೃತ ದೈತ್ಯರ ಪ್ರೇತಗಳು ಮನಸ್ಸಿಗೆ ಬಂದಂತೆ ಕುಣಿದಾಡಿದವು. ಆಕಾಶ ಮಾರ್ಗದಲ್ಲಿ ದೇವಿಯ ಪರಾಕ್ರಮವನ್ನು ವೀಕ್ಷಿಸುತ್ತಿದ್ದ ದೇವತೆಗಳು, ಹೇ ದೇವಿ ಜಗನ್ಮಾತೆ, ಕರುಣಾಮಯಿ ಪರಾಶಕ್ತಿ ಮಹಾಲಕ್ಷ್ಮಿ ಜಯಲಕ್ಷ್ಮಿ, ನಿನಗೆ ಜಯವಾಗಲಿ, ಮಹಿಷಾಸುರನನ್ನು ಜಯಿಸೆಂದು ಮತ್ತೆ ಮತ್ತೆ ನಿನ್ನನ್ನು ಪ್ರಾರ್ಥಿಸುತ್ತೇವೆ ಎಂದು ಶಿರಬಾಗಿ ದೇವಿಯನ್ನು ವಂದಿಸಿದರು ಎಂಬಲ್ಲಿಗೆ ಶ್ರೀದೇವಿ ಮಹಾತ್ಮೆಯ 4ನೇ ಅಧ್ಯಾಯವು ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.